ಹಾಯ್ ಹಲೋ ಎಲ್ಲರಿಗೂ ಬೆಳಗ್ಗಿನ ಶುಭೋದಯ. ಈಗ ನಾನು ಉಂಡೆ ಮಾಡ್ತಾ ಇದ್ದೇನೆ. ಇವನ್ನ ಲಡ್ಕಿ ಉಂಡೆ ಅಂತಾರಲ್ರಿ, ಆ ಲಡ್ಕಿ ಉಂಡೆ ಮಾಡ್ತಾ ಇದ್ದೀನಿ. ನಾನು ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊತೀನಿ ರೀ ಇವಾಗ. ಅಂದರೆ ಕುರುಕುರು ಅಂತವ, ಸ್ವಲ್ಪ ಬೆಚ್ಚಗೆ ಮಾಡಿಟ್ಕೋಬೇಕು. ಇವನ್ನ ಒಂದು ಸ್ವಲ್ಪ ಸಣ್ಣ ಉರಿ ಇಟ್ಟು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಜೋರು ಉರಿ ಇಟ್ಟರೆ ಹೊತ್ತು ಬಿಡ್ತವೆ ಚುರುಮುರಿ. ಮೊದಲೇ ನಮ್ಮ ಈ ಸೈಡು ಫುಲ್ಲು ತೆಳ್ಳಗಿರ್ತವೆ ಇವು, ಈ ಥರ ಫುಲ್ಲು ತೆಳ್ಳಗಿರ್ತವೆ ಇವು. ಇವಾಗ ತೆಗಿತಾ ಇದ್ದೀನಿ. ಇವಾಗ ಸಣ್ಣಗೆ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಪಾಕ ಮಾಡೋದಕ್ಕೆ ಪಾಕ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ಈ ಥರ ಉಂಡೆ ಉಂಡೆ ಈ ಥರ ಇದು ಈ ಥರ ಪಾಕ ಬಂದರೆ ಉಂಡೆ ಆಗುತ್ತೆ ರೀ ಇದು, ಇಲ್ಲಾಂದರೆ ಉಂಡೆ ಆಗೋದಿಲ್ಲ.